ಹಾಯ್ ಫ್ರೆಂಡ್, ವಿಡಿಯೋ ಒಳಗೆ ಹೋಗೋಣ ಬನ್ನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ, ಫುಲ್ ವಿಡಿಯೋ ನೋಡಿ. ವಿಡಿಯೋ ಹಂಚಿ ಲೈಕ್ ಮಾಡಿ, ಬೆಲ್ ಐಕಾನ್ ಮಾಡಿ. ನೋಡಿ, ತೇರು ಎಳೀತಾ ಇದ್ದಾರೆ. ಅಲ್ಲೆಲ್ಲ ಫುಲ್ಲು ಜನ ತುಂಬಿಕೊಂಡಿದ್ದಾರೆ. ಆ ಕಡೆ ಈ ಕಡೆ ಪೊಲೀಸರು ಎಲ್ಲ ಒಂದು 10 ಜನ 20 ಜನ ಇದ್ದಾರೆ. ಆ ಸೆಂಟ್ರಲ್ಲಿ ಹೆಣ್ಮಕ್ಳು ತೇರು ಎಳೀತಾ ಇದ್ದಾರೆ ಮತ್ತು ಸುತ್ತಲೂ ಜನ ಇದ್ದಾರೆ. ಕಾಣಿಸ್ತಾ ಇಲ್ಲ ಅದು. ಸೆಂಟ್ರಲ್ಲಿ ಮಾತ್ರ ಹೆಣ್ಮಕ್ಳು ಎಳೀತಾ ಇದ್ದಾರೆ. ಇದೆಲ್ಲ ಪೀಪಿಗಳು, ಅದಕ್ಕೆ ಬಲೂನ್ ಕಟ್ಟಿದ್ದು ನಿಂತಿದ್ರಲ್ಲಿ ಹೋಗ್ಬಿಟ್ರು. ಇಲ್ಲಿ ಬನ್ನಿ ಫ್ರೆಂಡ್, ಒಳಗೆ ಅಲ್ಲಲ್ಲ ನೋಡಿ, ಹಂಗೆ ಒಳಗೆ ಬಂದಿದ್ದೀರಲ್ಲ. ಈ ಕಡೆ ಫುಲ್, ಆ ಕಡೆ ಫುಲ್ಲು ಜನ ಇದ್ದಾರೆ ಫ್ರೆಂಡ್, ತುಂಬ ಜನ. ನೋಡಿ, ತೇರು ಬರ್ತಾ ಇದೆ, ವೆಂಕಟೇಶ್ವರ ಸ್ವಾಮಿ ತೇರದು. ನಾನೆಲ್ಲ ವೀಡಿಯೋದಲ್ಲಿ ಫಸ್ಟ್ ಹೇಳ್ತಾ ಇದ್ದೆ, ನಮ್ಮೂರಲ್ಲಿ ತೇರಹಬ್ಬ ಬನ್ನಿ ಬನ್ನಿ ಅಂತ. ಯಾರೂ ಬಂದಿಲ್ಲ. ಅದೇ ತುಂಬ ಜನ ವೀಡಿಯೋ ತೆಗೀತಾ ಇದ್ದರು. ಯಾರೋ ಹೊಸಬ್ರು ಎಲ್ಲ ತುಂಬ ಜನ ಬಂದಿದ್ದರು. ನೋಡಿ, ಎಷ್ಟೊಂದು ಜನ ಇದ್ದಾರೆ ಫ್ರೆಂಡ್. ಈ ಕಡೆ ಅಷ್ಟು ಜನ, ರೋಡೇ ಕಾಣಲ್ಲ. ಮತ್ತು ಈ ಸೈಡು ಹಂಗೆ ಇದ್ದಾರೆ ಫ್ರೆಂಡ್, ತೋರಿಸ್ತೀನಿ ರೀ. ನೋಡಿ, ಸೆಂಟ್ರಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಾಣೋದಿಲ್ಲ ಹೆಣ್ಮಕ್ಳು. ಸುತ್ತಲೂ ಕಲರ್ ಬಟ್ಟೆ ಹಾಕಿರೋದೆಲ್ಲ ಗಂಡು ಮಕ್ಕಳು. ನೋಡಿ, ಇಲ್ಲೆಲ್ಲ ಇದ್ದಾರೆ, ತೋರಿಸ್ತೀನಿ ಮುಂದಕ್ಕೆ ಹಂಗೆ ಬನ್ನಿ. ಫುಲ್ ಜನ ಅಂದರೆ ಜನ. ಇದು ಇಲ್ಲಿ ಬಟ್ಟೆ ಹಾಕೋಗ್ತಾರಲ್ಲ, ಅದು ಹಸಿ ಕರ್ಗಮ್ಮ, ಅದಕ್ಕೆ ತೋರಿಸ್ದೆ. ಅಲ್ಲಿ ಶಬ್ದ ಬಂದಿದ್ದಕ್ಕೆ ನೋಡಿ ತೋರಿಸ್ದೆ. ತುಂಬ ಅಂದರೆ ತುಂಬ ಕರ್ಗಮ್ಮದು ಒಂದೊಂದು ರೀತಿಯಲ್ಲೆಲ್ಲ ಡ್ಯಾನ್ಸ್, ಸೂಪರ್ ಡ್ಯಾನ್ಸ್ಗಳಿದ್ದಾವೆ, ಹಾಕ್ತೀನಿ ನೋಡಿ. ಕರ್ಗಮ್ಮಂದು ತುಂಬ ಇದೆ, ವೆಂಕಟೇಶ್ವರ ಸ್ವಾಮಿದು ಇದೆ. ಆದರೆ ನಾನು ಹೋಗಿ ವೀಡಿಯೋ ತೆಗ್ದಿಲ್ಲ ಫ್ರೆಂಡ್. ಇವಾಗ ಪಲ್ಲಕ್ಕಿ ತಿಂಗಳೆಲ್ಲ ಬರ್ತಿತ್ತೆ, ಹಾಕ್ತೀನಿ ನೋಡಿ. ತಿಂಗಳೆಲ್ಲ ಬರ್ತಿತ್ತೆ ಅಂದರೆ ಪಲ್ಲಕ್ಕಿಗಳು ಹಾಕ್ತೀನಿ. ಇದೇ ವೆಂಕಟೇಶ್ವರ ಸ್ವಾಮಿದು. ಸೆಂಟ್ರಲಲ್ಲಿ ವೆಂಕಟೇಶ್ವರ ಸ್ವಾಮಿ ನಮ್ಮಪ್ಪ ಇದ್ದಾನೆ, ಅದಕ್ಕೆ ಅಷ್ಟೊಂದು ಬೆಳಕು ಫ್ರೆಂಡ್. ನೋಡಿ ಫ್ರೆಂಡ್, ಈ ಸೈಡು ಎಷ್ಟೊಂದು ಜನ, ಆ ಸೈಡು ಈ ಸೈಡು ಎಲ್ಲ ಸೈಡು ಜನನೇ.
ತೇರು ಇವಾಗ ತಂದು ನಿಲ್ಲಿಸ್ತಾರಲ್ಲ, ಅದು ಸುತ್ತಲೂ ಹೆಣ್ಮಕ್ಳು ಮೂರು ಸುತ್ತು ಇಲ್ಲಾಂದರೆ ಐದು ಸುತ್ತು ರೌಂಡ್ ಹೊಡೆದು ಸ್ವಾಮಿಗೆ ನಮಸ್ಕಾರ ಹಾಕ್ಕೊಂಡು ಚಕ್ರಕ್ಕೆ ಬರ್ತಾರೆ. ಬಂದು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು, ನವಗ್ರಹ ದೇವರಿದ್ದಾರೆ, ಅಲ್ಲಿ ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ತುಂಬ ಜನ ಇರ್ತಾರೆ ಫ್ರೆಂಡ್. ನೋಡಿ, ಬಲೂನ್ ಎಲ್ಲ ಇಟ್ಕೊಂಡಿದ್ದಾರಲ್ಲ, ಇದೇ ಹೇಳಿದ ಅವಾಗೆ ಕಲರ್ ಬಲೂನ್ ಅಂತ. ಎಷ್ಟೊಂದು ಜನ ಇದ್ದಾರೆ ನೋಡಿ. ಈ ಸೈಡು ಈ ಕಡೆ ತೋರಿಸ್ತೀನಿ ನೋಡಿ. ಒಬ್ಬರು ಅಲ್ಲಾಡೋಕ್ಕೆ ಆಗಲ್ಲ, ಸ್ವಲ್ಪ ಹೊತ್ತು ಉಸಿರು ಕಟ್ಟಷ್ಟು ಜನ ಇರ್ತಾರೆ ಫ್ರೆಂಡ್. ನೋಡಿ, ಈ ರೋಡು ಆ ರೋಡು ಮೂರು ರೋಡು ತುಂಬ ಹೋಗ್ಬಿಟ್ಟಿದ್ದಾರೆ ಜನ. ಸ್ವಲ್ಪ ಖಾಲಿ ಆಗೋ ತನಕ ಹಂಗೆ. ವೆಂಕಟೇಶ್ವರ ಸ್ವಾಮಿ ಫೋಟೋ ಒಳಗೆ ಎತ್ತೋಣ ಅಂದರೆ ತುಂಬ ಬೆಳಕು ಫ್ರೆಂಡ್, ಎತ್ತಕ್ಕಾಗಿಲ್ಲ. ವೆಂಕಟೇಶ್ವರ ಸ್ವಾಮಿ ಡೈಲಿ ಉತ್ಸವ ಬರುತ್ತೆ, ಹಾಕ್ತೀನಿ ನೋಡಿ. ನೋಡಿ, ಕಲರ್ ಬಲೂನ್ ಇಟ್ಕೊಂಡಿದ್ದಾನೆ ಇವನು. ಎಷ್ಟೊಂದು ಜನ ಕಿತ್ತಾಡ್ತಾರೆ, ಕೊಡಲ್ಲ ಅವ್ನು, ಹಂಗೆ ಹೋಗ್ಬಿಡ್ತಾನೆ. ಆ ಗುಂಪಲ್ಲಿ ಕಿತ್ತಾಡ್ತಾರೆ, ಆಗಿಲ್ಲ, ಹಾಗೆ ಹೋದ ಅವನು, ಮುಂದಕ್ಕೆ ಹೋಗ್ತಾನೆ. ಎಷ್ಟೊಂದು ಜನ ಇದ್ದಾರೆ ನೋಡಿ ಫ್ರೆಂಡ್. ಎರಡು ಮೂರು ಸತಿ ಹೇಳ್ಬಿಟ್ಟೆ ಇವಾಗಲೇ, ಅದನ್ನೇನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಹಾಗೆ ಹೋಗಿದ್ದು ಹಸಿ ಕರ್ಗ, ಅದಕ್ಕೆ ಅದು ವಿಡಿಯೋ ನೋಡಿ ತೋರಿಸ್ದೆ. ಹಾಯ್ ಫ್ರೆಂಡ್, ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವೆಂಕಟೇಶ್ವರ ಸ್ವಾಮಿಗೆ ಜೈ, ಗೋವಿಂದ ಗೋವಿಂದ ಅಂತ, ಗೋವಿಂದ ಗೋವಿಂದ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್. ಚೆನ್ನಾಗಿದೆ ನೋಡಿ. ಇನ್ನೊಂದು ಚಾನಲ್ಲಿ ಸಿಕ್ಕೋಣ, ಬಾಯ್.